ಗುರು ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿಯಲ್ಲೇ ಇದ್ದೇವೆ. ನಮ್ಮ ರಾಯರ ಪವಾಡಗಳನ್ನು ನಾವು ನೋಡಿದಂಥ ಸಂದರ್ಭದಲ್ಲಿ, ಅವರ ಆ ಒಂದು ಸಂದರ್ಭದಲ್ಲಿ ಹಿಂದೆ ಒಬ್ಬ ಸುಲ್ತಾನ ರಾಯರನ್ನು ಪರೀಕ್ಷೆ ಮಾಡೋದಕ್ಕೋಸ್ಕರವಾಗಿ ಮಾಂಸವನ್ನು ತಂದು ಎದುರುಗಡೆ ಇಟ್ಟಿರ್ತಾನೆ, ಅದನ್ನು ಮುಚ್ಚಿರ್ತಾರೆ. ಆ ರಾಯರು ಅದನ್ನು ಅವರ ದಿವ್ಯ ದೃಷ್ಟಿಯಿಂದ ಗಮನಿಸಿ ಅದಕ್ಕೆ ತೀರ್ಥ ಪ್ರೋಕ್ಷಣೆ ಮಾಡಿದಾಗ ಆ ಮಾಂಸ ಎಲ್ಲವೂ ಕೂಡ ಹಣ್ಣು ಹೂವು ಆಯಿತು ಅನ್ನುವಂಥದ್ದು ರಾಯರ ಪವಾಡಗಳ ಕಥೆಗಳಲ್ಲಿ ನಾವು ಕೇಳ್ಕೊಂಡು ಬಂದಿದ್ದೇವೆ, ಅದನ್ನು ಅನುಭವಿಸಿದ್ದೇವೆ ಕೂಡ.
ಹಣ್ಣಾಯಿತು.
ಈಗ ಸಂದರ್ಭದಲ್ಲಿ ಇದನ್ನು ಯಾಕೆ ಅಂತಂದರೆ, ಒಂದಿಷ್ಟು ಸ ಜನಾಂಗ ಜನ ಜನರುಗಳಲ್ಲಿ ಅವರೆಲ್ಲರೂ ಕೂಡ ಸಸ್ಯಾಹಾರಿಗಳಾಗಿರ್ತಾರೆ. ಹಿಂದೂಗಳಲ್ಲೇ ಒಂದಿಷ್ಟು ಜನ ಸಸ್ಯಾಹಾರಿಗಳಿರ್ತಾರೆ, ಮಾಂಸಾಹಾರಿಗಳು ಇರ್ತಾರೆ. ಈಗ ಈ ಪ್ರಸಾದವನ್ನು ತೆಗೆದುಕೊಂಡಂಥ ಸಂದರ್ಭದಲ್ಲಿ ಪಶ್ಚಾತ್ತಾಪ ನಾವು ಪಡಬೇಕು, ಶ್ರೀನಿವಾಸ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡಬೇಕು ಅನ್ನುವಂಥ ಎಲ್ಲ ಮಾತುಗಳನ್ನು ತಾವು ಹೇಳಿದ್ರಿ. ಯಾಕಂದರೆ ಶೇಷಗಿರಿಯ ವಾಸ ಶ್ರೀಶ ದೋಷರಹಿತನೇ ಅಂಥೇಳಿ ಶ್ರೀನಿವಾಸ ದೇವರು ದೋಷರಹಿತನಾಗಿರ್ತಕ್ಕಂಥವನು ಅಂಥೇಳಿ ನಾವೆಲ್ಲರೂ ಪ್ರಾರ್ಥನೆ ಮಾಡ್ತಿರ್ತೀವಿ. ಈಗ ಈ ಸಸ್ಯಾಹಾರಿಗಳೇ ಆಗಿರತಕ್ಕಂಥದ್ದು, ಪ್ಯೂರ್ ವೆಜಿಟೇರಿಯನ್ ಯಾರಾಗಿರ್ತಾರೆ ಅದು ಅಂಥವರಿಗೆ ಭಾಳ ದೊಡ್ಡ ಕಸಿವಿಸಿ ಆಗಿದೆ ಇದು. ಇದು ಏನಂದರೆ, ಮಾನಸಿಕವಾಗಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡೋದು ಬೇರೆ, ಆದರೆ ಬಾಹ್ಯಿಕವಾಗಿ ನಮಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ಹೋಮಗಳು ಮಾಡುವಂಥದ್ದು ಇರ್ಬೋದು, ಅದು ಅವರವರಿಗೆ ಸಂಬಂಧಪಟ್ಟಿದ್ದು, ಯಾರಿಗೂ ಒತ್ತಾಯ ಇಲ್ಲ ಏನಿಲ್ಲ. ಆ ಮನಸ್ಸಿಗೆ ನಮಗೊಂದು ಸ್ವಲ್ಪನಾದರೂ ಅದಕ್ಕೆ ಸಂಬಂಧಪಟ್ಟಾಗ ನಾನು ಪ್ರಾಯಶ್ಚಿತ್ತ ಪಟ್ಟೆ ಅನ್ನೋದು ಬರೀ ಪ್ರಾರ್ಥನೆಕ್ಕಿಂತ ಕೃತಿಯಲ್ಲಿ ಏನಾದರೂ ಮಾಡೋದಕ್ಕೆ ಏನಾದರೂ ಪರಿಹಾರ ಇದೆಯಾ ಅಂತ ಸಾಕಷ್ಟು ಜನಗಳು ನನಗೆ ಕೇಳಿದರು. ಯಾಕಂದರೆ ತುಂಬ ಜನಗಳು tirupatiಗೆ ಹೋದವರು ಪ್ರಸಾದವನ್ನು ತಂದು ತುಂಬ ಜನರಿಗೆ ಹಂಚಿದ್ದಾರೆ. ಅವರಿಗೆ ಒಂದು ರೀತಿ ಮನಸ್ಸಲ್ಲಿ ಒಂದು ರೀತಿಯ ಅಪರಾಧಿ ಭಾವನೆ ಕಾಡ್ತಾ ಇದೆ, ನಾನು ತಿಂದಿದ್ದಲ್ಲದೆ ಜನರಿಗೆಲ್ಲ ತಿನ್ನಿಸ್ಬಿಟ್ಟೆ ನಾನು ಇದನ್ನು ಅಂಥೇಳಿ. ಅಂತ ಅದಕ್ಕೇನಾದರೂ ಒಂದು ಪರಿಹಾರ ಇದೆಯಾ?
ಉಂಟು, ಖಂಡಿತ ಉಂಟು. ಮಾನಸಿಕದ ಒಂದು ಅನುಸಂಧಾನ, ಪ್ರಾಯಶ್ಚಿತ್ತ, ಪಶ್ಚಾತ್ತಾಪ ಒಂದಾದರೆ, ಇನ್ನೊಂದೇನು ಅಂದರೆ ಯತ್ವಗಸ್ತಿಗತಂ ಪಾಪಂ ದೇಹೇ ತಿಷ್ಠತಿ ಮಾಮಕೆ ಪ್ರಾಶನಾತ್ ಪಂಚಗವ್ಯಸ್ಯ ದಹತ್ವಜ್ಞನ್ ನಿವೇಂಧನಂ ಅಂತ ಒಂದು ಮಂತ್ರ ಹೇಳುತ್ತೆ. ಹಸುವಿನ ಹಾಲು, ಹಸುವಿನ ಮೊಸರು, ಹಸುವಿನಿಂದಲೇ ಬಂದಂಥ ಗೋಮೂತ್ರ, ಗೋಮಯ ಮತ್ತು ಹಸುವಿನ ತುಪ್ಪ ಮತ್ತು ದರ್ಭೆ, ಇವುಗಳ ಮಿಶ್ರಿತವಾದಂತಹ ಪಂಚಗವ್ಯವನ್ನು ಸ್ವೀಕಾರ ಮಾಡೋದ್ರಿಂದ ಯತ್ವಗಸ್ತಿಗತಂ ಪಾಪಂ, ನಮ್ಮ ದೇಹದಲ್ಲಿ ಏಳು ಆವರಣಗಳಿರುತ್ತೆ ಶರೀರಕ್ಕೆ. ಆ ಏಳನೇ ಆವರಣನೇ ನಮ್ಮ ಅಸ್ಥಿ. ಆ ಅಸ್ಥಿಯ ಪರ್ಯಂತ ನಾವು ಮಾಡಿರುವ ತಿನ್ನಬಾರದನ್ನು ತಿಂದಿದ್ದರೆ ಅದಕ್ಕೆ ಪಾಪ ನಿವಾರಣೆಗೋಸ್ಕರ ಶಾಸ್ತ್ರ ಕೊಟ್ಟಿರುವ ಒಂದು ಆಪ್ಷನ್ ಏನು ಅಂದರೆ ಪಂಚಗವ್ಯ ಪ್ರಾಶನ ಅಂತ. ಪಂಚಗವ್ಯವನ್ನು ತಗೊ ತೆಗೆದುಕೊಳ್ಳೋದ್ರಿಂದ ಎಲ್ಲ ಪಂಚ ನೋಡ್ರಿ, ನಮ್ಮ ಪಂಚ ಅಂದರೆ ಪಂಚಕಗಳು, ನಮ್ಮ ನಮ್ಮಲ್ಲಿ ಮಾಡಿರುವ ಎಲ್ಲ ಪಾಪಗಳಿಗೆ ಪಂಚಕ ಅಂತ ಕರೀತಾರೆ. ಎಲ್ಲ ರೀತಿಯಾದ ಪಾಪಗಳನ್ನು ಪರಿಹಾರ ಮಾಡುವ ಸಾಮರ್ಥ್ಯವುಳ್ಳಂಥ ಏಕೈಕ ವಿಶಿಷ್ಟವಾದ ಸಾಧನೆ ಅಂತಂದರೆ ಪಂಚಗವ್ಯ ಪ್ರಾಶನ. ಈ ಪಂಚಗವ್ಯವನ್ನು ತಗೋಬೇಕು, ಮನಸಾ ಪಶ್ಚಾತ್ತಾಪವನ್ನು ಪಡಬೇಕು. ಮುಂದೆ ಈ ರೀತಿಯಾದ ಯಾವುದೇ ಅನಾಹುತಗಳು ಶ್ರೀ ಕ್ಷೇತ್ರದಲ್ಲಿ ನಡೆಯದೇ ಇದ್ದಂತೆ ತಡಿಬೇಕು. ಇದು ಮುಖ್ಯವಾದ ಉದ್ದೇಶ. ಅದಕ್ಕೆ ಪಂಚಗವ್ಯವನ್ನು ತಗೊಳ್ರಿ, ಮಾನಸಿಕವಾಗಿ ಪ್ರಾ ಪಶ್ಚಾತ್ತಾಪವನ್ನು ಪಡ್ರಿ. ಅದಕ್ಕೆ ಆ ಲಡ್ಡುವನ್ನು ತಿಂದಿದ್ದಕ್ಕೆ ಅಥವಾ ಬೇರೆಯವರಿಗೆ ಹಂಚಿದ್ದಕ್ಕೆ ನಮಗೆ ಪಾಪ ಬಂತು ಅನ್ನುವ ಪಾಪ ಪ್ರಜ್ಞೆ ಮಾತ್ರ ಯಾರೂ ಇಟ್ಕೊಳ್ಳೋದು ಬೇಡ. ಯಾಕೆಂದರೆ ಎಲ್ಲರೂ ಸಮಾಧಾನವಾಗಿ ಇರೋಣ. ಯಾವುದು ಗೊತ್ತಿಲ್ಲದೆ ಆಗಿರುವ ಪಾಪಗಳಿಗೆ ಪರಮಾತ್ಮ ಅವನು ಕ್ಷಮಾ ಸಮುದ್ರ, ಭಕ್ತವತ್ಸಲ, ದೀನವತ್ಸಲ, ಅನಾಥ ಬಂಧು, ಅನಾಥ ರಕ್ಷಕ, ಆಪದ್ಬಾಂಧವ, ಅನೇಕ ಅಬ್ಜೆಕ್ಟಿವ್ಸ್ ನಮ್ಮ ಶ್ರೀನಿವಾಸ ದೇವರಿಗಿದೆ. ಆದ ಕಾರಣ ಶ್ರೀನಿವಾಸ ದೇವರು ಆ ಪ್ರಾಯಶ್ಚಿತ್ತ ರೂಪವಾದ ಪಂಚಗವ್ಯ ಮೇ ಪ್ರಾಶನ ಮತ್ತು ಮನಸಾ ಪಶ್ಚಾತ್ತಾಪ ಇದನ್ನು ಪಡೋದ್ರಿಂದ ಇದಕ್ಕೂ ಇನ್ನೂ ಪ್ರಾಯಶ್ಚಿತ್ತ ರೂಪವಾಗಿ ಯಾವುದಾದ್ರು ಯಜ್ಞಯಾಗಾದಿಗಳನ್ನು ನಾವು ಮಾಡ್ತೀವಿ ಅಂದರೆ ನಮ್ಮ ಮನಸ್ಸಿನ ಸಮಾಧಾನಕ್ಕಾಗಿ ಅದನ್ನು ಅವಶ್ಯ ಮಾಡೋರು ಅವರವರ ಯೋಗ್ಯತಾನುಸಾರವಾಗಿ ಮಾಡಲಿಕ್ಕೂ ಬರುತ್ತೆ ಅಂತ ಈ ಮೂಲಕ ಹೇಳಲಿಕ್ಕೆ ನಾವು ಇಷ್ಟಪಡ್ತೀವಿ.
ಇದು ಗುರುಗಳ ಒಂದು ಹೇಳಿಕೆ ಆಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪುಟ್ಟರಾಜ್ ಜೊತೆ ಪ್ರವೀಣ್ ರಾವ್, ಪಬ್ಲಿಕ್ ಪವರ್, ಬೆಂಗಳೂರು.